ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಖಿಲ ಭಾರತ ಅಂಚೆ ನೌಕರ ಸಂಘ ಪೋಸ್ಟ್ ಮ್ಯಾನ್ ಮತ್ತು ಎಂ.ಟಿ.ಎಸ್ ಸಮಸ್ತ ಕರ್ನಾಟಕ ಪೋಸ್ಟ್ ಮ್ಯಾನ್ ಎಂ.ಟಿ.ಎಸ್ ಹಾಗೂ ಗ್ರಾಮೀಣ ಅಂಚೆ ನೌಕರರ ಬಂಧುಗಳೇ... ಈಗಾಗಲೇ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕೇಂದ್ರ ಕಚೇರಿ ದಿನಾಂಕ 9/7/2025ರಂದು ಒಂದು ದಿನ ಮುಷ್ಕರವನ್ನ ಮಾಡ್ತೀವಿ ಅಂತ ನೋಟಿಸ್ ಅನ್ನ ಕೊಟ್ಟಿರ್ತಾರೆ. ಈ ವಿಷಯ ಈಗಾಗಲೇ ನಿಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಇದು ಕಾರ್ಮಿಕರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಪ್ರಜಾವಂತರಾದ ನಾವೆಲ್ಲರೂ ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕಾಗಿದೆ. ಹೋರಾಟದಲ್ಲಿ ಕೆಲವು ಅಂಚೆ ಇಲಾಖೆ ನೌಕರರು ಮಾತ್ರವಲ್ಲದೆ ದೇಶದ ಹಲವು ಕಾರ್ಮಿಕ ಸಂಘಟನೆಗಳು, ಸಂಘಟಿತ ಅಸಂಘಟಿತ ಸಂಘಟನೆಗಳು, ಕೋಟ್ಯಾಂತರ ಕಾರ್ಮಿಕರು, ನೌಕರರು. ಕೇಂದ್ರ ಸರ್ಕಾರ ಜಾರಿಗೆ ತರುತ್ತಾ ಇರುವ ಉದ್ದೇಶಿತ ಕಾರ್ಮಿಕ ಕಾಯ್ದೆ ಜಾರಿಯಾದ್ರೆ ನಮಗೆ ಮರಣ ಶಾಸನವಾಗುತ್ತೆ. ಎಲ್ಲ ನೌಕರರು ಸಾಧ್ಯವಾದಷ್ಟು ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕು ಕೇಂದ್ರದಲ್ಲಿ ಸೇರಿ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ನನಗೆ ಬರಬೇಕಾದ ಸವಲತ್ತುಗಳನ್ನ ನಾವೇ ಹೋರಾಟ ಮಾಡಿ ಪಡೆದುಕೊಳ್ಳಬೇಕು. ಈಗಾಗಲೇ ಸರ್ಕಾರ 8ನೇ ವೇತನ ಆಯೋಗ ರಚಿಸುವುದಾಗಿ ಹೇಳಿದೆ ಎಂಬುದು ತಿಳಿದಿರುವ ವಿಚಾರ. ಆದ್ರೆ 6 ತಿಂಗಳು ಕಳೆದರೂ ಕೂಡ ಒಂದು ಸಮಿತಿಯನ್ನ ನೇಮಕ ಮಾಡಿಲ್ಲ. ಸಮಿತಿ ನೇಮಕವಾದ ನಂತರ ಅಧ್ಯಯನ ಮಾಡಿ ವರದಿ ಕೊಡಲು ಕನಿಷ್ಠ ಒಂದು ವರ್ಷಕ್ಕಿಂತ ಹೆಚ್ಚು ಸಮಯ ತೆಗೆದುಕೊಳ್ತಾರೆ. ಸಮಿತಿಯ ವರದಿ ಬಂದ ನಂತರ ನಮಗೆ ಹೊಸ ವೇತನ ಕೊಡ್ತಾರೆ. ಯಾವುದೇ ಭತ್ಯೆಗಳು ಪೂರ್ವಾನ್ವಯವಾಗುವುದಿಲ್ಲ. ಒಮ್ಮೆ ಆಲೋಚಿಸಿ, ಪ್ರತಿ ನೌಕರಿಗೆ ವೈಯಕ್ತಿಕ ಎಷ್ಟು ನಷ್ಟವಾಗುತ್ತೆ. ಅದಕ್ಕಾಗಿ ವೇತನ ಆಯೋಗವನ್ನ ನೇಮಿಸಬೇಕು ಅಂತ ಒತ್ತಾಯಿಸಿ ನಮ್ಮ ಕೇಂದ್ರ ನೌಕರ ಈ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಎಲ್ಲರೂ ಒಗ್ಗಟ್ಟಿನಿಂದ ಸಂಪ್ರೇರಿತರಾಗಿ ಹೋರಾಟದಲ್ಲಿ ಭಾಗವಹಿಸಿ.
ವರ್ಕರ್ಸ್ ಯೂನಿಟಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ವರ್ಕರ್ಸ್ ಯೂನಿಟಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ವರ್ಕರ್ಸ್ ಯೂನಿಟಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! We want We want We want ಎಲ್ಲಿವರೆಗೆ ಹೋರಾಟ?
justice! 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 ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
We want We want We want We want ಬೇಕೇ ಬೇಕು.
justice! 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 ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
Workers unity!
ಜಿಂದಾಬಾದ್!
Workers unity!
ಜಿಂದಾಬಾದ್!
ಕೇಂದ್ರ ಸರ್ಕಾರಕ್ಕೆ!
ಧಿಕ್ಕಾರ!
ಕೇಂದ್ರ ಸರ್ಕಾರಕ್ಕೆ!
ಧಿಕ್ಕಾರ!
ಕೇಂದ್ರ ಸರ್ಕಾರಕ್ಕೆ!
ಧಿಕ್ಕಾರ! ಎಕ್ಸಾಂಪಲ್ ಹೇಳ್ಬೇಕಂದ್ರ, ಲಾಸ್ಟ್ ಇಯರ್ ನಮ್ಮಲ್ಲಿನ ಒಬ್ಬರು GDS KM Deshpande ಅಂತೇಳಿ ಸುಮಾರು 65 ವರ್ಷಗಳ ಸರ್ವಿಸ್ ಅನ್ನ ಮುಗಿಸಿ ಇವತ್ತು ರಿಟೈರ್ ಆಗಿ ಹೋಗ್ಯಾರ. ಪಾಪ, ಅವ್ರಿಗೆ ಯಾವುದೇ 1 ರೂಪಾಯಿ ಪೆನ್ಷನ್ ಇಲ್ಲ, ಏನಿಲ್ಲ. ಅದನ್ನ ನೋಡಿದ್ರೆ ಮತ್ತೆ SPMಗಳು ರಿಟೈರ್ ಆಗ್ಯಾರ. ಅವ್ರಿಗೆ ಇವತ್ತು 50,000 ಪೆನ್ಷನ್ ಅದಾವು. ಮುಂದೆ ಎಲ್ಲ ಅವ್ರಿಗೆ ಏಟ್ ಪೇ ಕಮಿಷನ್ ಬಂತಂದ್ರೆ ಅದ್ರೊಳಗೂ ಅವ್ರ ಬೇಡಿಕೆ ಬರ್ಲಿ ಅಂತ ಅವ್ರು ಹೋರಾಟ ಮಾಡತ್ತಾರ. 65 ವರ್ಷಗಳು ತಮ್ಮ ಇದನ್ನ ಸುದೀರ್ಘವಾಗಿ ಅವತ್ತಿನ ಪೋಸ್ಟ್ ಇದ್ರೊಳಗೆ ಕಾಲದೊಳಗೆ ಕಾಡು ಮೇಡು ಅನ್ನೋದು ಲೆಕ್ಕದೆ, ಮಳಿ ಬೆಳೆ ಅನ್ನೋದೇನು ಲೆಕ್ಕದೆ, ಅದ್ರೊಳಗೆ ಎಲ್ಲ ಕೆಲಸ ಮಾಡಿ ಅಂತ GDS ಗಳಿಗೆ ಏನು ಲಾಭಗಳಿಲ್ಲ. ಬಟ್ ಆರಾಮ AC ರೂಮ್ನಾಗ ಕುಂತ ದಗದ ಮಾಡಿದವ್ರಿಗೆ ಪೆನ್ಷನ್ಗಳದಾವು. ಸೊ ಇಂಥ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸ್ರಿ. ಮತ್ತೀಗ ನಮ್ 4 ಡ್ಯೂಟಿ, 4 ಅವರ್ ತಾಸು, 5 ಅವರ್ ತಾಸು ಡ್ಯೂಟಿ ಅಂತ ಹೇಳ್ತಾರ. IT 2.0 ಆದ್ಮೇಲೆ ಗುರ್ತೈತಿ ನಿಮ್ಗೆ. ಎಲ್ಲರೂ 8ರ ಮಟ ಹೊಂಟಿವ್ ಮನಿಗೆ. 8, 9 ಆದ್ರೂ ಕೆಲಸ ಮುಗಿಯವಲ್ದು. 12ಕ್ಕೆ ಡೇ ಏನ್ ಮಾಡಿ ಫೋಟೋ ಹಾಕೋತಾರ ಮಂದಿ. ಸೊ ಇಂಥವೆಲ್ಲ ಕಡಿಮೆ ಆಗ್ಬೇಕು. ನಮ್ಮ ನ್ಯಾಯಯುತವಾದ ಬೇಡಿಕೆಗಳು ಏನೇನ್ ಅದಾವಲ್ಲ ಅವೆಲ್ಲ ಈಡೇರ್ಬೇಕು ಅಂತ ನಾನು ಇದು ಸ್ಟ್ರೈಕಿಗೆ ಎಲ್ಲರೂ ಬಂದಿರಿ. ಇದೆಲ್ಲ ಯಶಸ್ವಿ ಆಗ್ಲಿ. ಬರ್ತಕ್ಕಂಥ ದಿನಗಳಲ್ಲಿ ಈ ಸ್ಟ್ರೈಕ್ ಇವತ್ತಿನ ಮುಂದೆ ಏನಾರ ಇದು ಪಾಸಿಟಿವ್ ಆಗಿ ನಮ್ಮ ಕೇಂದ್ರ ಸರ್ಕಾರ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ ನಾವು ಇದನ್ನ ಮತ್ತಷ್ಟು ರೀತಿಯೊಳಗೆ ಅನಿರ್ದಿಷ್ಟವಾದಿ ಮತ್ತು ನಾವು ನ್ಯಾಯಯುತವಾಗಿನ ಹೋಗೋಣ ಮತ್ತು ಶಾಂತಿಯುತವಾಗಿನ ಹೋಗೋಣ, ಗಾಂಧಿಯವರು ಹಾಕಿಕೊಟ್ಟ ಮಾರ್ಗದೊಳಗನ ಹೋಗೋಣ ಅಂತ ಮುಂದೆ ಬರ್ತಕ್ಕಂಥ ದಿವಸಗಳೊಳಗೆ ಸತ್ಯಾಗ್ರಹ ಮೂಲಕನ ನಾವು ಮುಂದೆ ಹೋಗಿ ನಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ನಮ್ಮ ಬೇಡಿಕೆಗಳನ್ನ ಕುರಿತು ನಡೆದು ಬಂದ ಹಾದಿಯನ್ನ ಸವಿಸ್ತಾರವಾಗಿ ತಮಗೆಲ್ಲರಿಗೂ ತಿಳಿಸಿದ ಹಾಗಿದೆ. ಎಲೆಮರೆಯ ಕಾಯಿ ಅಂತಿರ್ತಕ್ಕಂಥ ಗ್ರಾಮೀಣ ಅಂಚೆ ನೌಕರರಿಂದ ಈ ಒಂದು ಭದ್ರ ಬುನಾದಿ ಆಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಅಂಚೆ ಇಲಾಖೆ ಇಂದು ಅವರನ್ನೇ ಕೂಡ ಒಂದು ಕೀಳರಿಮೆಯಿಂದ ಕಾಣುವಂತ ಸ್ಥಿತಿಯಲ್ಲಿದೆ. ಕಾರಣ ಈ ಉದ್ದೇಶವಾಗಿ ಒಂದು ದಿನದ ಮುಷ್ಕರಕ್ಕೆ ಬಂದು ಒಂದು ವಿಷಯಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ ಪ್ರವೀಣ್ ಅವರಿಗೂ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳುತ್ತಾ, ನಾವೆಲ್ಲರೂ ಇಂದು ಒಗ್ಗಟ್ಟಾಗದೇ ಇದ್ದಂತ ಸಮಯದಲ್ಲಿ ನಮಗೆ ಬೇಡಿಕೆಗಳು ಈಡೇರುವುದಿಲ್ಲ. ಕಾರಣ ತಾವೆಲ್ಲರೂ ಎಚ್ಚೆತ್ತುಕೊಂಡು ಒಂದು 8ನೇ ವೇತನವನ್ನ ಇನ್ನೂ ಕೂಡ ಶಿಫಾರಸು ಮಾಡಿದ್ರ ಆದ್ರೆ ಚೇರ್ಮನ್ ನೇಮಿಸಿಲ್ಲ. ಅದಕ್ಕೆ ಒಬ್ಬರು ಚೇರ್ಮನ್ ಸರ್ಕಾರ ನೇಮಿಸಬೇಕಾದ್ರೆ 6 ತಿಂಗಳವರೆಗೆ ಹೋಗ್ತದೆ. ಆ 6 ತಿಂಗಳ ನೇಮಿಸಿಕೊಂಡ್ರೆ ಮುಂದೆ ರಚನೆ ಮಾಡ್ಬೇಕಾದ್ರೆ ಒಂದು ವರ್ಷ ಹೋಗ್ತದೆ. ಅದಕ್ಕೆ 8 ಪೇ ಕಮಿಷನ್ ಅನ್ನ ಈಗಾಗಲೇ ಕೊಡ್ಬೇಕು ಅವ್ರನ್ನ. ಅದನ್ನ ಮುಂದುವರಿಸ್ತಾರೋ, ನಾವು ಒಕ್ಕಟ್ಟ ಇರ್ಲಿಲ್ಲ ಅಂತಂದ್ರೆ ಅದನ್ನ ಮುಂದುವರಿಸುವಂತ ಸ್ಥಿತಿ ಏನು ಅವರಿಗೆ ಬರುವುದಿಲ್ಲ. ಹಾಗಾಗಿ ನಾವು ಎಲ್ಲರೂ ಒಕ್ಕಟ್ಟಿಂದ ಒಂದು ಸ್ಟ್ರೈಕ್ ನಲ್ಲಿ ಪಾಲ್ಗೊಂಡಿದ್ದೀರಿ. ಅದು 8ನೇ ವೇತನ ಶೀಘ್ರದಲ್ಲೇ ಬಿಡುಗಡೆ ಮಾಡ್ಲೇಬೇಕಂತಕ್ಕಂಥ ವಿಷಯವನ್ನ ನಾವು ಅದರಲ್ಲಿ ಇಟ್ಟಿದ್ದೀವಿ. ಮತ್ತು ತಮ್ಮೆಲ್ಲ ಬೇಡಿಕೆಗಳನ್ನು ಕೂಡ ಈಡೇರಲಿ ಅಂತ ಹೇಳ್ತಕ್ಕಂಥ ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಹಾಗಾಗಿ ತಮ್ಮೆಲ್ಲರೂ ಆಗಮಿಸಿ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾ ಇದ್ದೀರಿ. ಹಾಗಾಗಿ ಮುಂದಿನ ವಿಷಯಗಳನ್ನ ನಮ್ಮ AIGDS ಒಂದು ಕಾರ್ಯದರ್ಶಿ ಆಗಿರ್ತಕ್ಕಂಥ ಪರಶುಗೌಡರು ಕೂಡ ತಮ್ಮ ವಿಷಯಗಳನ್ನ ಹೇಳ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಇವತ್ತಿನ ದಿವಸ ಬಾಗಲಕೋಟೆ ವಿಭಾಗ ಕಚೇರಿ ಮುಂದೆ ಗ್ರಾಮೀಣ ಅಂಚೆ ನೌಕರರು ಹಾಗೂ AIPO ಸಂಘಟನೆಯ ಪೋಸ್ಟ್ಮಾನು ಮತ್ತು MTS ಎಲ್ಲರೂ ಸೇರಿ ನಾವು ಒಂದು ದಿನದ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೀವಿ. ನಮ್ಮ ಬೇಡಿಕೆಗಳಾದಂಥವು ಪ್ರಮುಖವಾಗಿ ಗ್ರಾಮೀಣ ಅಂಚೆ ನೌಕರರಿಗೆ 8 ಗಂಟೆ ಕೆಲಸ ನೀಡಬೇಕು, ಅವ್ರಿಗೆ ಪೆನ್ಷನ್ ಸೌಲಭ್ಯ ಹಾಗೂ ವೈದ್ಯಕೀಯ ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು, ಹಾಗೂ ಆದಷ್ಟು ಬೇಗ 8ನೇ ವೇತನವನ್ನು ಜಾರಿಗೆಗೊಳಿಸಬೇಕು. ಅದೇ ರೀತಿ ಪೋಸ್ಟ್ಮನ್ ಪೋಸ್ಟ್ಮನ್ರಿಗೆ IDC ಅಂತೇಳಿ ಹೊಸ 2023ರಲ್ಲಿ ಹೊಸ ಒಂದು ಕಾನೂನನ್ನು ಜಾರಿ ಮಾಡಿದ್ದಾರೆ. IDC ಮಾಡೋದ್ರಿಂದ ಹೆಚ್ಚು ಪೋಸ್ಟ್ಮನ್ರಿಗೆ ಅವು ತೊಂದರೆ ಆಗೋದ್ರಿಂದ ಆ ಕಾಯ್ದೆಯನ್ನು ಕೇಂದ್ರ ಸರ್ಕಾರ ಹಿಂದೆ ತಗೋಬೇಕಂತ ತಿಳ್ಕೊಂಡು ಒತ್ತಾಯಿಸಿ ಇವತ್ತಿನ ದಿವಸ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಅಶೋಕ್ ಮನಗೂಳಿ, ಬಾಗಲಕೋಟೆ.
ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದೇವೆ. ಈ ಬಾಗಲಕೋಟೆ ಅಂಚೆ ಅಧೀಕ್ಷಕರ ಮುಂದೆ ಮನವಿ ಕೊಟ್ಟು ಎಲ್ಲರೂ ಮನವಿ ಮಾಡಿಕೊಂಡಿದ್ದೇವೆ. ಇದು ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಅವರು 8ನೇ ವೇತನ ಆಯೋಗದ ಸಲುವಾಗಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಒಂದೇ.
ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟೆ ಅಂತ ಹೇಳ್ರಿ.
ಕೇಂದ್ರ ಸರ್ಕಾರಕ್ಕೆ ಒಂದೇ ದಿನದ ಒಂದು ದಿನ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೇವೆ.
ಈಗ ನಿಮ್ಮ ಬೇಡಿಕೆ ಈಡೇರಿಸ್ಲಿಕ್ಕಂದ್ರೆ ಏನ್ ಮಾಡ್ತೀರಿ? ಮುಂದಿನ ಕ್ರಮ ಏನ್ ತಗೋತೀರಿ?
ಮುಂದಿನ ನಮ್ಮ ಸಂಘದ ಆದೇಶ ಬರುವವರೆಗೆ ಕಾಯುತ್ತೇವೆ. ಮುಂದಿನ ಸಂಘ, ಹೌದು.
ಅನಿರ್ದಿಷ್ಟ ಅವಧಿ.
ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ತೀವಿ.
ಹಾಕೊಂಡಿರ್ತಾರೆ.